ಕಾಳಿದಾಸನದು ಸಂಸ್ಕೃತ ಸಾರಸ್ವತ ಜಗತ್ತಿನಲ್ಲಿ ಬಹುದೊಡ್ಡ ಹೆಸರು. ಕಾಳಿದಾಸ ಕವಿ ದಿಗ್ಗಜ. ಕಾಳಿದಾಸ ಕವಿ ದಿಗ್ಗಜ. ಆತ ಕವಿಕುಲ ತಿಲಕ, ಆತ ಜ್ಞಾನ ಭಂಡಾರ. ಏನನ್ನೇ ಆದರೂ ಸರಿ ಉಪಮಿಸಿ ಹೇಳುವುದರಲ್ಲಿ ಆತನಿಗೆ ಪರ್ಯಾಯವಿಲ್ಲ. ಏನನ್ನೇ ಆದರೂ ಸರಿ ಉಪಮಿಸಿ ಹೇಳುವುದರಲ್ಲಿ ಆತನಿಗೆ ಪರ್ಯಾಯವಿಲ್ಲ. ಉಪಮಾ ಕಾಳಿದಾಸಸ್ಯ, ಇದು ಆತನ ಗಳಿಕೆ ಮತ್ತು ಹೆಗ್ಗಳಿಕೆ. ಆತ ಸಿಕ್ಕಾಪಟ್ಟೆ ಬರೆಯಲಿಲ್ಲ, ಆದರೆ ಆತ ಬರೆದದ್ದೆಲ್ಲವೂ ತಾರಾಮೌಲ್ಯವನ್ನು ಪಡೆಯಿತು. ಕುಮಾರ ಸಂಭವ ಮತ್ತು ರಘುವಂಶ ಈ ಎರಡು ಮಹಾಕಾವ್ಯಗಳು, ಋತುಸಂಹಾರ ಮತ್ತು ಮೇಘದೂತ ಈ ಎರಡು ಖಂಡಕಾವ್ಯಗಳು, ವಿಕ್ರಮೋರ್ವಶೀಯ, ಮಾಲವೀಕಾಗ್ನಿಮಿತ್ರಂ, ಅಭಿಜ್ಞಾನ ಶಾಕುಂತಲಂ ಈ ಮೂರು ನಾಟಕಗಳು, ಇವೆಲ್ಲವೂ ಸಂಸ್ಕೃತ ಸಾರಸ್ವತ ಜಗತ್ತಿಗೆ ಕಾಳಿದಾಸ ನೀಡಿದ ಬಹುದೊಡ್ಡ ಕೊಡುಗೆಗಳು. ಕಾಳಿದಾಸನ ಈ ಏಳೂ ಕೃತಿಗಳು ಇದುವರೆಗೂ ನಾವು ನೀವುಗಳು ಕಾಳಿದಾಸನ ಹ್ಯಾಂಗೋವರ್ನಲ್ಲಿ ಇರುವ ಹಾಗೆ ಮಾಡಿವೆ. ಒಂದು ವಿಶೇಷವೇನೆಂದರೆ, ಕಾಳಿದಾಸನ ಸಮಕಾಲೀನರೂ ಕೂಡ ಕಾಳಿದಾಸನ ಕೃತಿಗಳಿಗೆ ಭೇಷ್ ಭಲೆ ಎಂದಿದ್ದಾರೆ. ಅದಾರೇ ಇರಲಿ, ಅದೆಂಥ ಗಜದಿಗ್ಗಜರೇ ಇರಲಿ, ಅವರುಗಳು ಸಮಕಾಲೀನರಿಂದ ಗೌರವಿಸಲ್ಪಡುವುದು ತುಂಬ ಕಷ್ಟ. ಆದರೆ ಕಾಳಿದಾಸನಿಗೆ ಸಮಕಾಲೀನ ಮನಸ್ಸುಗಳಿಂದಲೂ ಕೂಡ ಸಮಕಾಲೀನರಿಂದಲೂ ಕೂಡ ಗೌರವ ದೊರಕಿದೆ ಎನ್ನುವುದೇ ಕಾಳಿದಾಸನ ವೈಶಿಷ್ಟ್ಯ. ಕಾಳಿದಾಸನಿಗೆ ಅದೊಮ್ಮೆ ತಾನು ಶ್ರೇಷ್ಠ ಎಂಬ ವಿಷಯ ತಲೆಗೆ ಹೋಯಿತು. ಅಕ್ಕಪಕ್ಕದವರು ಆತನನ್ನು ಹೊಗಳಿ ಹೊಗಳಿ ಹೊನ್ನ ಶೂಲಕ್ಕೇರಿಸಿದರು. ವಿದ್ವಾಂಸನಲ್ಲಿ ವಿದ್ವದಹಂಕಾರದ ಚಲನವಲನ ಶುರುವಾಯಿತು. ವಿದ್ವಾಂಸನಲ್ಲಿ ವಿದ್ವತ್ ಅಹಂಕಾರದ ಚಲನವಲನ ಶುರುವಾಯಿತು. ಅದೊಂದು ದಿನ ಕಾಳಿದಾಸ ದಾರಿಯಲ್ಲಿ ನಡೆದುಕೊಂಡು ಹೋಗುತ್ತಿದ್ದಾನೆ. ದಾರಿಯನ್ನು ನಡೆದುಕೊಂಡು ಹೋಗುತ್ತಿದ್ದಾನೆ. ಬಿಸಿಲುಗಾಲ ಅದು.
ಕವಿಗೆ ಬಾಯಾರಿಕೆಯಾಯಿತು. ನೀರಿಗಾಗಿ ನೀರಿಗಾಗಿ ಆತನ ಕಣ್ಣುಗಳು ಅತ್ತ ಇತ್ತ ಅರಸಿದವು. ಅದೃಷ್ಟವಶಾತ್ ಆತನ ಕಣ್ಣಿಗೆ ಬಾವಿಯೊಂದು ಕಾಣಿಸಿತು. ಮಹಿಳೆಯೊಬ್ಬಳು ಹಗ್ಗದ ಸಹಾಯದಿಂದ ಬಾವಿಯಿಂದ ನೀರನ್ನೆಳೆದು ತನ್ನ ಕೊಡದಲ್ಲಿ ತುಂಬಿಕೊಳ್ಳುತ್ತಿದ್ದಾಳೆ. ಕಾಳಿದಾಸ ಆಕೆಯ ಬಳಿಗೆ ಹೋಗಿ, ತಾಯಿ, ನನಗೆ ತುಂಬ ಬಾಯಾರಿಕೆಯಾಗಿದೆ, ಒಂದಷ್ಟು ನೀರನ್ನಿತ್ತು ಬಾಯಾರಿಕೆಯನ್ನು ತಣಿಸು ತಾಯಿ ಎಂದು ಕೇಳಿಕೊಳ್ಳುತ್ತಾನೆ. ಮಹಿಳೆ ಮಹಿಳೆಯೊಮ್ಮೆ ಆತನನ್ನು ಒಮ್ಮೆ ನಖಶಿಖಾಂತ ನೋಡಿಬಿಟ್ಟು, ನನಗೆ ನಿನ್ನ ಪರಿಚಯವಿಲ್ಲ, ನೀನಾರು ಹೇಳು, ನಿನ್ನ ಪರಿಚಯ ಮಾಡಿಕೋ, ನಂತರ ನಾನು ನಿನಗೆ ನೀರನ್ನು ಕೊಡುತ್ತೇನೆ ಎಂದು ಹೇಳುತ್ತಾಳೆ. ಕಾಳಿದಾಸ ಅಂದುಕೊಂಡಿದ್ದ, ಕಾವ್ಯ ಜಗತ್ತಿನಲ್ಲಿ ಸಾಕಷ್ಟು ದೊಡ್ಡ ಹೆಸರು ಮಾಡಿದ ತನ್ನ ಪರಿಚಯ ಎಲ್ಲರಿಗೂ ಇರುತ್ತದೆ, ಇರಬಹುದು ಎಂದು. ನಿತ್ಯವೂ ನನಗೆ ಸನ್ಮಾನಗಳು ನಡೆಯುತ್ತವೆ, ನಿತ್ಯವೂ ಜನಗಳು ನನ್ನನ್ನು ಹಾಡಿ ಹೊಗಳುತ್ತಿದ್ದಾರೆ, ನನ್ನನ್ನು ಹೊಗಳುವವರು ನಿಮ್ಮ ಪರಿಚಯ ಇಲ್ಲದವರು ಈ ಪ್ರಪಂಚದಲ್ಲಿಯೇ ಇಲ್ಲ ಎಂದು ಹೇಳಿದ್ದಾರೆ. ಹೀಗೆಲ್ಲ ಇರುವಾಗ ಈ ಮಹಿಳೆ ನನ್ನ ಪರಿಚಯ ಮತ್ತು ಪರಿಚಯ ಪತ್ರವನ್ನು ಕೇಳುತ್ತಿದ್ದಾಳಲ್ಲ ಎಂದು ಕಾಳಿದಾಸನಿಗೊಂದಷ್ಟು ಮುಜುಗರವಾಯಿತು. ಆತನ ಅಹಂಗೆ ಒಂದಷ್ಟು ಆತನ ಅಹಂಗೆ ಒಂದಷ್ಟು ಗಾಯವಾಯಿತು. ನೇರವಾಗಿ ಆತ ತನ್ನನ್ನು ತಾನು ಕಾಳಿದಾಸ, ತಾನೊಬ್ಬ ಕವಿ ಎಂದು ಪರಿಚಯಿಸಿಕೊಳ್ಳದೆ ಒಂದಷ್ಟು ಸುತ್ತು ಬಳಸಿ ಮಾಡುವುದಕ್ಕೆ ತೊಡಗುತ್ತಾನೆ. ನೇರವಾಗಿ ತನ್ನನ್ನು ತಾನು ಪರಿಚಯಿಸಿಕೊಳ್ಳುವುದಕ್ಕೆ ಆತನಲ್ಲಿನ ಅಹಂ ಅಡ್ಡಗೋಡೆಯಾಯಿತು. ಕಾಳಿದಾಸ ತನ್ನ ಹೆಸರನ್ನು ಹೇಳದೆಯೇ ತನ್ನನ್ನು ತಾನು ನಾನು ಅತಿಥಿ ನಾನು ಅತಿಥಿ ಎಂದು ಪರಿಚಯಿಸಿಕೊಳ್ಳುತ್ತಾನೆ. ಮಹಿಳೆ ಅದನ್ನು ಒಪ್ಪುವುದಿಲ್ಲ. ಆಕೆ ಹೇಳುತ್ತಾಳೆ, ನೀನು ಅದು ಹೇಗೆ ಅತಿಥಿ? ಈ ಜಗತ್ತಿನಲ್ಲಿ ಇಬ್ಬರೇ ಅತಿಥಿಗಳು, ಒಂದು ಸಂಪತ್ತು, ಇನ್ನೊಂದು ಯೌವನ. ಅವು ಹೀಗೆ ಬಂದು ಹಾಗೆ ಹೋಗುತ್ತವೆ, ಅದು ಕಾರಣ ಅವು ಅತಿಥಿ, ನೀನು ಅತಿಥಿ ಅಲ್ಲ. ನಿಜ ಹೇಳು. ಮಹಿಳೆಯ ಮಾತುಗಳನ್ನು ಕೇಳಿ ಕಾಳಿದಾಸ ಒಂದು ಕ್ಷಣ ಶಾಕ್ ಆಗುತ್ತಾನೆ.
ಗ್ರಾಮೀಣ ಪ್ರದೇಶದ ಮಹಿಳೆಯಿಂದ ಆತ ಈ ವಿಧವಾದ ಉತ್ತರವನ್ನು ನಿರೀಕ್ಷಿಸಿರಲಿಲ್ಲ. ತನ್ನನ್ನು ಅತಿಥಿಯಿಂದ ಒಪ್ಪದ ತನ್ನನ್ನು ಅತಿಥಿ ಎಂದು ಒಪ್ಪದ ಮಹಿಳೆಗೆ ಕಾಳಿದಾಸ ತನ್ನನ್ನು ತಾನು ಸಹಿಷ್ಣು ಎಂದು ಪರಿಚಯಿಸಿಕೊಳ್ಳುತ್ತಾನೆ. ಮಹಿಳೆ ಹೇಳುತ್ತಾಳೆ, ನೀನು ಸಹಿಷ್ಣುವಲ್ಲ, ನೀನು ಸಹಿಷ್ಣುವಲ್ಲ. ಈ ಪ್ರಪಂಚದಲ್ಲಿ ಇಬ್ಬರು ಮಾತ್ರ ಸಹಿಷ್ಣುಗಳು, ಒಂದು ಭೂಮಿ, ಇನ್ನೊಂದು ಮರ. ಭೂಮಿ ಇದು ಬರೀ ಪುಣ್ಯಾತ್ಮರ ಭಾರವನ್ನು ಮಾತ್ರವಲ್ಲ, ಅದು ಪಾಪಿಗಳ ಭಾರವನ್ನು ಕೂಡ ಸಹಿಸಿಕೊಂಡಿದೆ. ನಾವು ಭೂಮಿಯ ಮೇಲೆ ಅದೆಷ್ಟೇ ಅತ್ಯಾಚಾರ ಅನಾಚಾರ ಮಾಡಿದರೂ ಅದು ನಮ್ಮನ್ನು ಸಹಿಸಿಕೊಂಡಿದೆ. ಅದು ಬಾಯಿ ಬಿಟ್ಟು ನಮ್ಮನ್ನು ನುಂಗಿ ಹಾಕುತ್ತಿಲ್ಲ. ಇನ್ನೊಂದು ಮರಗಳು. ನಾವು ಅದೆಷ್ಟೇ ಕಲ್ಲು ಹೊಡೆದರೂ ಅವು ಹಣ್ಣುಗಳನ್ನು ಉದುರಿಸುತ್ತವೆ. ಅವು ನಮ್ಮ ಮೇಲೆ ರೇಗುವುದಿಲ್ಲ, ಅವು ನಮ್ಮ ಮೇಲೆ ಪ್ರತೀಕಾರದ ಭಾವನೆಯನ್ನು ಹೊಂದುವುದಿಲ್ಲ ಎಂದು. ಮಹಿಳೆಯ ಮಾತುಗಳನ್ನು ಕೇಳಿ ಕಾಳಿದಾಸನ ಅಹಂ ನಿಧಾನಕ್ಕೆ ಕುಸಿಯತೊಡಗಿತು. ಆದರೂ ಆತ ಪಟ್ಟು ಬಿಡದೆ ತನ್ನನ್ನು ತಾನು ಹಠಮಾರಿ ಎಂದು ಪರಿಚಯಿಸಿಕೊಳ್ಳುತ್ತಾನೆ. ಮಹಿಳೆ ಅದನ್ನೊಪ್ಪುವುದಿಲ್ಲ. ಆಕೆ ಹೇಳುತ್ತಾಳೆ, ನೀನು ಅದು ಹೇಗೆ ಹಠಮಾರಿ? ನೀನು ಸುಳ್ಳು ಹೇಳುತ್ತಿರುವೆ. ಈ ಜಗತ್ತಿನಲ್ಲಿ ಹಠಮಾರಿ ಪದಕ್ಕೆ ಅರ್ಥವಾಗಿ ಎರಡು ಮಾತ್ರ ಇವೆ. ಒಂದು ನಮ್ಮ ಉಗುರುಗಳು, ಇನ್ನೊಂದು ನಮ್ಮ ಕೂದಲು. ಅವುಗಳನ್ನು ಪದೇ ಪದೇ ಕತ್ತರಿಸಿ ಹಾಕಿದರೂ ಅವು ಮತ್ತೆ ಮತ್ತೆ ಬೆಳೆಯುತ್ತಲೇ ಇರುತ್ತವೆ. ಅವುಗಳಂಥ ಹಠ ನಿನ್ನಲ್ಲಿದೆಯಾ? ಹಾಗಿಲ್ಲವೆಂದ ಮೇಲೆ ನೀನು ಹೇಗೆ ಹಠಮಾರಿಯಾಗುತ್ತೀಯಾ ಎಂದು. ಮಹಿಳೆ ಯಾಕೆ ಸಾಮಾನ್ಯದವಳಲ್ಲ ಎಂದು ಕಾಳಿದಾಸನಿಗೆ ಅರ್ಥವಾಗುತ್ತದೆ. ಆಕೆಯ ಮುಂದೆ ಬಾಲ ಬಿಚ್ಚಿದರೆ ನಡೆಯುವುದಿಲ್ಲ. ಈಗಾಗಲೇ ಆ ಮಹಿಳೆ ತನ್ನನ್ನು ಮೂರ್ಖ ಎಂದು ಸಾಬೀತುಪಡಿಸಿಯಾಗಿದೆ. ಇನ್ನು ತನ್ನನ್ನು ಮೂರ್ಖನೆಂದು ಪರಿಚಯಿಸಿಕೊಳ್ಳುವುದೇ ಒಳ್ಳೆಯದು ಎಂದು ಕಾಳಿದಾಸನಿಗೆ ಅರ್ಥವಾಗುತ್ತದೆ. ಕಾಳಿದಾಸ ತನ್ನನ್ನು ತಾನು ಮೂರ್ಖ ಎಂದು ಪರಿಚಯಿಸಿಕೊಳ್ಳುತ್ತಾನೆ. ಮಹಿಳೆ ಒಪ್ಪುವುದಿಲ್ಲ. ಮಹಿಳೆ ಹೇಳುತ್ತಾಳೆ, ನೀನು ಮೂರ್ಖನಲ್ಲ. ಈ ಜಗತ್ತಿನಲ್ಲಿ ಇರೋದು ಇಬ್ಬರೇ ಮೂರ್ಖರು. ಒಂದು ಅರ್ಹತೆ ಇಲ್ಲದಿದ್ದರೂ ಕೇವಲ ಬಹುಮತದ ಬಲದಿಂದ ಜನಗಳನ್ನು ಆಳುವ ಶಾಸಕ, ಅರ್ಹತೆ ಇಲ್ಲದಿದ್ದರೂ ಕೇವಲ ಬಹುಮತದ ಬಲದಿಂದ ಜನಗಳನ್ನು ಆಳುವ ಶಾಸಕ. ಇನ್ನು ಆತ ಇನ್ನು ಅಂಥ ಶಾಸಕನನ್ನು ಮೆಚ್ಚಿಸಲು ಆತ ತಪ್ಪುಗಳ ಮೇಲೆ ತಪ್ಪುಗಳನ್ನು ಮಾಡುತ್ತಲಿದ್ದರೂ ಆತನನ್ನು ಸುಖ ಸುಮ್ಮನೆ ಹೊಗಳಿಕೊಂಡಿರುವ ಆತನ ಭಟ್ಟಂಗಿಗಳು, ಆತನ ಚೇಲಾಗಳು.
ಇವರಿಬ್ಬರೂ ಮೂರ್ಖರು ಎಂದು. ಕಾಳಿದಾಸನ ಗರ್ವಭಂಗವಾಯಿತು. ಆತ ಮಹಿಳೆಯ ಪಾದಕಮಲಗಳಿಗೆ ಸಾಷ್ಟಾಂಗವೆರಗುತ್ತಾನೆ. ಮಹಿಳೆಯಾಕೆ ಕಾಳಿದಾಸನನ್ನು ಕುರಿತು, ಕಾಳಿದಾಸ ಎದ್ದೇಳು, ಈಗ ನೀನು ಸರಿ ಹೋದೆ ಎಂದು ಹೇಳುತ್ತಾಳೆ. ಕಾಳಿದಾಸ ತಲೆ ಎತ್ತಿ ನೋಡುತ್ತಾನೆ. ಸಾಕ್ಷಾತ್ ಸರಸ್ವತಿ ವೀಣಾಪಾಣಿ ಆತನ ಮುಂದೆ ನಿಂತುಕೊಂಡಿದ್ದಾಳೆ. ಕಾಳಿದಾಸ ಒಂದು ಕ್ಷಣ ಮೈಮರೆಯುತ್ತಾನೆ. ಆತ ಆಪಾದಮಸ್ತಕ ಆನಂದಾಶ್ರುವಾಗುತ್ತಾನೆ. ಸರಸ್ವತಿಯು ಕಾಳಿದಾಸನನ್ನು ಸಂತೈಸುತ್ತಾ, ಕಾಳಿದಾಸ, ನೀನೆಂದರೆ ನನಗೆ ಅಚ್ಚುಮೆಚ್ಚು. ನಿನ್ನಲ್ಲಿ ವಿದ್ವತ್ತಿದೆ, ಜ್ಞಾನವಿದೆ, ಅದನ್ನು ಪ್ರಸ್ತುತಪಡಿಸುವ ಕವಿತ್ವ ಇದೆ. ವಿದ್ವತ್ತಿಗೆ ತಕ್ಕ ಹಾಗೆ ವಿನಯ ಕೂಡ ಇರಬೇಕು. ವಿದ್ಯಾ ವಿನಯೇನ ಶೋಭತೆ ಅಲ್ಲವೇ? ಅಹಂ ಎನ್ನುವುದು ಬರೀ ಸಿರಿ ಸಂಪತ್ತು ಅಧಿಕಾರ ಅಂತಸ್ತುಗಳನ್ನಷ್ಟೇ ಆವರಿಸಿಕೊಳ್ಳುವುದಿಲ್ಲ, ಅದು ವಿದ್ವತ್ತನ್ನೂ ಆವರಿಸಿಕೊಳ್ಳುತ್ತದೆ. ಆದ್ದರಿಂದ ವಿದ್ವಾಂಸರು ವಿದ್ವದಹಂ ಅವರನ್ನು ಆವರಿಸಿಕೊಳ್ಳದ ಹಾಗೆ ಹುಷಾರಾಗಿರಬೇಕು. ವಿದ್ವತ್ತಿದು ವಿನಯವಿಲ್ಲದೆ ಹೋದರೆ ಎಲ್ಲವನ್ನೂ ಅರಿತಿರುವ ಬ್ರಹ್ಮರಾಕ್ಷಸನಂತಾಗುತ್ತದೆ. ಸಾಕ್ಷರಾಹ ವಿಪರೀತಾಶ್ಚೇತ್ ರಾಕ್ಷಸ ಏವ ಕೇವಲಂ ಎಂಬ ಮಾತನ್ನು ವಿದ್ವಾಂಸರು ಮತ್ತು ವಿದ್ವನ್ಮಣಿಗಳು ಯಾವಾಗಲೂ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು ಎಂದು ಹೇಳಿ ಸರಸ್ವತಿ ಅಂತರ್ಧಾನಳಾಗುತ್ತಾಳೆ. ಸಾಕ್ಷಾತ್ ಸರಸ್ವತಿಯಿಂದಲೇ ಕಾಳಿದಾಸನ ಅಹಂಕಾರದ ದಮನವಾಗುತ್ತದೆ. ಮುಂದಿನ ದಿನಗಳಲ್ಲಿ ಕಾಳಿದಾಸ ಪುಟಕ್ಕಿಟ್ಟ ಚಿನ್ನದಂತಾಗುತ್ತಾನೆ. ಆತನ ಕೀರ್ತಿ ಎಲ್ಲೆಡೆಗಳಲ್ಲೂ ಇನ್ನಷ್ಟು ಮತ್ತಷ್ಟು ವಿಸ್ತಾರಗೊಳ್ಳುತ್ತದೆ.